Hi hello friends, welcome back to our YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ತುಂಬಾ thanks ಅಂತ ಹೇಳ್ತೀನಿ. ಯಾಕೆಂದರೆ ನನ್ನ ಚಾನಲಲ್ಲಿ 2000 ಫಾಲೋವರ್ಸ್ ಕಂಪ್ಲೀಟ್ ಆಗಿದೆ. ಹಾಗಾಗಿ ನಿಮ್ಮೆಲ್ಲರಿಗೂ thanks ಅಂತ ಹೇಳ್ತೀನಿ. ಹಾಗೆ ಈ ಒಂದು ವಿಡಿಯೋದಲ್ಲಿ ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಹೋಮ್ ರೆಮಿಡಿನ ತೋರಿಸ್ತಾ ಇದ್ದೀನಿ. ರೀಸೆಂಟಾಗಿ ಅಷ್ಟೇ ತೆಲುಗು ಆ್ಯಕ್ಟ್ರೆಸ್ ಖುಷ್ಬು ಮ್ಯಾಮ್ ಅವರು ಒಂದು ಆಯಿಲ್ನ ತೋರಿಸಿದ್ದು, ಅದಂತೂ ತುಂಬ ಅಂದ್ರೆ ತುಂಬಾ ವೈರಲ್ ಆಗಿತ್ತು. ಹಾಗೆ ಆ ಒಂದು ಆಯಿಲ್ನ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೆ ಮನೇಲೆ, ಒಂದು 15 ಡೇಸ್ ಬ್ಯಾಕ್ ನಾನು ಪ್ರಿಪೇರ್ ಮಾಡ್ಕೊಂಡಿದ್ದೆ. ಸೊ ನಾನು ಕೂಡ ಆ ಒಂದು ಆಯಿಲ್ನ ಅಪ್ಲೈ ಮಾಡಿದ್ದೀನಿ. ಸೊ ನನ್ನ ಸ್ಕಿನ್ ನೋಡ್ಬೋದು, ಹಿಂದಿನ ವಿಡಿಯೋಗೂ ಈಗಿನ ವಿಡಿಯೋಗೂ ನೋಡ್ಬೋದು ಎಷ್ಟು ಬ್ರೈಟ್ ಆಗಿದೆ ಅಂತ. ಹಾಗೆ ತುಂಬ ಅಂದರೆ ತುಂಬಾ ಸಾಫ್ಟ್ ಆಗುತ್ತೆ, ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾವು ಎಷ್ಟೊಂದು ಕ್ರೀಮ್ಗಳು, ಮಾಯ್ಶ್ಚರೈಸರು ಅದೆಲ್ಲ ನಾವು ಯೂಸ್ ಮಾಡಿದ್ದೀವಿ, ಅವಾಗ ಸಿಗಲಿಲ್ಲ ಅಂತಹ ರಿಸಲ್ಟು ನನಗೆ ಈ ಒಂದು ಆಯಿಲ್ ಅಪ್ಲೈ ಮಾಡಿದ್ಮೇಲೆ ಸಿಕ್ಕಿದೆ. ಸೊ ನನ್ನ ಹಸ್ಬೆಂಡ್ ನೆನ್ನೆ ಕೂಡ ಕೇಳ್ತಾ ಇದ್ರು, ಏನು ಹಚ್ಕೊಂಡಿದ್ಯಾ ಮಖಕ್ಕೆ ಎಷ್ಟೊಂದು ಶೈನಿಂಗ್ ಬಂದಿದೆ ಅಂತ. ಸೊ ನಾನು 100ಕ್ಕೆ 100% ನಿಜನೇ ಹೇಳ್ತಿರೋದು, ಸುಳ್ಳು ಹೇಳ್ತಾ ಇಲ್ಲ ನಾನು. ಏಕೆಂದರೆ ನನಗೆ ಯೂಸ್ ಆಗಿರೋದಕ್ಕೋಸ್ಕರ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಒಂದು ಒಳ್ಳೆ ಬೆಸ್ಟು ಆಯಿಲ್ ಅಂತಲೇ ಹೇಳ್ಬೋದು. ಇವಾಗ ಯಾವ ರೀತಿ ಪ್ರಿಪೇರ್ ಮಾಡ್ತೀನಿ ಅಂತ ವಿಡಿಯೋದಲ್ಲಿ ಪೂರ್ತಿ ತೋರಿಸ್ತೀನಿ. ನಿಧಾನಕ್ಕೆ ನಾನು ಏನೇನು ಹಾಕಿ ಪ್ರಿಪೇರ್ ಮಾಡ್ಕೋತೀನೋ ಅಂದ್ಬಿಟ್ಟು ಪೂರ್ತಿಯಾಗಿ ತೋರಿಸ್ತೀನಿ. ಸಾರಿ ಫ್ರೆಂಡ್ಸ್, ಬ್ಯಾಕ್ಗ್ರೌಂಡ್ ಸೌಂಡು ನಾಯಿ ಬೊಗಳ್ತಾ ಇದೆ, ಯಾಕೆಂತ ಗೊತ್ತಿಲ್ಲ. ಸೊ ಇದು ಎರಡನೇ ಟೇಕ್ ತಗೋತಾ ಇರೋದು ನಾನು. ಸೊ ಅವಾಗಿಂದನೂ ನಾಯಿ ಬೊಗಳ್ತಾನೆ ಇದೆ, ಬೇಜಾರು ಮಾಡ್ಕೊಬಿಡಿ. ಸೊ ಅದನ್ನು ಇಗ್ನೋರ್ ಮಾಡಿಬಿಡಿ. ಸೊ ಈ ಒಂದು ಆಯಿಲ್ನ ಪ್ರಿಪೇರ್ ಮಾಡಲಿಕ್ಕೆ ನಾನು ಮೊದಲನೇದಾಗಿ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. Parachute coconut oil, pure oil ಇದು. ಅದಾದಮೇಲೆ ಸ್ವಸ್ತಿಕ್ ಬ್ರ್ಯಾಂಡ್ ಅವ್ರದ್ದು ಹರಳೆಣ್ಣೆ ಯೂಸ್ ಮಾಡ್ತಾ ಇದ್ದೀನಿ. ಖುಷ್ಬು ಮ್ಯಾಮು ಅವರು ಹರಳೆಣ್ಣೆ ಯೂಸ್ ಮಾಡಿಲ್ಲ, ಅದ್ರ ಬದಲು ಆಲಿವ್ ಆಯಿಲ್ ಯೂಸ್ ಮಾಡಿದ್ದಾರೆ. ಇದು ಅಷ್ಟೇ, ಹರಳೆಣ್ಣೆ ತುಂಬಾ ಫೇಸಿಗೆ ಒಳ್ಳೆಯದು. ಹಿಂದಿನ ಕಾಲದಿಂದನೂ ಇದನ್ನ ಫೇಸ್ಗೆ ತುಂಬ ಅಂದರೆ ಫೇಸ್ಗಂತಲ್ಲ, ಬಾಡಿಗೆ ಫುಲ್ಲು ಮಸಾಜ್ ಮಾಡಲಿಕ್ಕೆ ಈ ಒಂದು ಹರಳೆಣ್ಣೆನ ಯೂಸ್ ಮಾಡ್ತಾ ಇದ್ರು. ಹಾಗಾಗಿ ನಾನು ಆಲಿವ್ ಆಯಿಲ್ ಬದಲು ಹರಳೆಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ಇದು ಬೆಟರ್ ಅಂತಲೇ ಹೇಳ್ಬೋದು ಮಸಾಜ್ ಮಾಡಲಿಕ್ಕೆಲ್ಲ. ಸೊ ಇದು ಸ್ವಸ್ತಿಕ್ ಬ್ರ್ಯಾಂಡ್ ತೊಗೊಂಡಿದ್ದೀನಿ, ಪ್ಯೂರಾಗಿ ನನಗೆ ಸಿಕ್ಕಿಲ್ಲ, ಹಾಗಾಗಿ ನಾನೊಂದು ಕಂಪ್ನಿದೇ ತೊಗೊಂಡಿದ್ದೀನಿ. ಸೊ ನೆಕ್ಸ್ಟ್ ಬಂದ್ಬಿಟ್ಟು ಬಾದಾಮಿ ಎಣ್ಣೆ ತೊಗೊಂಡಿದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ನಾನು ಬಾದಾಮಿ ಎಣ್ಣೆ ಹಾಕಿರಲಿಲ್ಲ. ಸೊ ನ್ಯಾಚುರಲ್ ಆಗಿರಲಿ ಅಂದ್ಬಿಟ್ಟು ಬರೀ ಹರಳೆಣ್ಣೆ ಮತ್ತು ಕೊಬ್ಬರಿ ಎಣ್ಣೆ ಎರಡೇ ಹಾಕಿದ್ದು. ಸೊ ಇವಾಗ ನಾನು ಬಾದಾಮಿ ಎಣ್ಣೆ ತೊಗೊಂಡಿದ್ದೀನಿ. ಇದು ಪ್ಯೂರು ಬಾದಾಮಿ ಎಣ್ಣೆ. ಇದು 25 mlಗೆ 115 ರುಪೀಸ್, ಅಂದರೆ 115 ರೂಪಾಯಿಗೆ ಬರೀ 25 ml ನಮಗೆ ಸಿಗುತ್ತೆ. ಇದು ತುಂಬಾ ತುಂಬಾ ಸ್ಕಿನ್ಗೆ ಒಳ್ಳೆಯದು. ಇದನ್ನು ನಾನು ಅಂದರೆ ಆಲ್ಮಂಡ್ ಆಯಿಲಲ್ಲೇ ನಿಮಗೆ ತುಂಬ ವೆರೈಟಿ ಸಿಗುತ್ತೆ, ತುಂಬ ಬ್ರ್ಯಾಂಡಸ್ ಸಿಗುತ್ತೆ. ನೀವು ಒಂದು ಒಳ್ಳೆ ಬೆಸ್ಟ್ ಕ್ವಾಲಿಟಿ ಇರುವಂತಹ ಆಲ್ಮಂಡ್ ಆಯಿಲ್ನ ತಗೊಳ್ಳಿ ಅಂತ ಹೇಳ್ತೀನಿ. ಯಾಕೆಂದರೆ ನಾವು ಫೇಸ್ಗೆ ಯೂಸ್ ಮಾಡೋದು, ಹಾಗಾಗಿ ಸ್ವಲ್ಪ ಇದು ಪ್ರೈಸ್ ಜಾಸ್ತಿನೇ ಅಂತಲೇ ಹೇಳ್ಬೋದು. 25 mlಗೆ 115 ರೂಪಾಯಿ ಸ್ವಲ್ಪ ಜಾಸ್ತಿನೇ ಅಂತಲೇ ಹೇಳ್ಬೋದು. ಏನಕ್ಕೆ ಅಂದರೆ ಫೇಸ್ಗೆ ಯೂಸ್ ಮಾಡ್ತಿರೋದ್ರಿಂದ ಫೇಸು ಸ್ವಲ್ಪ ಸೆನ್ಸಿಟಿವ್ ಅಲ್ವಾ, ಹಾಗಾಗಿ ಸ್ವಲ್ಪ ಒಳ್ಳೆ ಕ್ವಾಲಿಟಿ ಇರೋದೇ ತಗೋಬೇಕಾಗುತ್ತೆ.
ಸೊ ಇದ್ರ ಬಗ್ಗೆನೂ ನಾನು ಇದನ್ನ ಹೇಳ್ತೀನಿ, ಏನೇನೆಲ್ಲ ಇದರಿಂದ ಬೆನಿಫಿಟ್ ಇದೆ ಅಂತ. ಇದು ಸ್ವೀಟ್ ಆಲ್ಮಂಡ್ ಆಯಿಲ್ ಅಂತ ಕೇಳಿದ್ರೆ ನಿಮಗೆ ಎಲ್ಲ ಮೆಡಿಕಲ್ ಶಾಪಲ್ಲೂ ಸಿಗುತ್ತೆ, ಇವನ್ ಆನ್ಲೈನಲ್ಲೂ ಸಿಗುತ್ತೆ. ಸೊ ನಾನು ಇದನ್ನ ಮೆಡಿಕಲ್ ಶಾಪಲ್ಲಿ ತೊಗೊಬಂದಿರೋದು, ಆನ್ಲೈನಲ್ಲಿ ಬುಕ್ ಮಾಡಲಿಲ್ಲ. ಸೊ ಅದಾದಮೇಲೆ 2 ಕ್ಯಾರೆಟ್ ತೊಗೊಂಡಿದ್ದೀನಿ, ಈ ಥರ ದೊಡ್ಡ ಸೈಜ್ದು 2 ತೊಗೊಂಡಿದ್ದೀನಿ, ಒಂದು ಚಿಕ್ಕದು ಬೀಟ್ರೋಟ್ ತೊಗೊಂಡಿದ್ದೀನಿ. ಇಷ್ಟೇ ಈ ಆಯಿಲ್ನ ಪ್ರಿಪೇರ್ ಮಾಡಲಿಕ್ಕೆ. ಇವಾಗ ಯಾವ ರೀತಿ ಇದನ್ನ ಪ್ರಿಪೇರ್ ಮಾಡ್ತೀನಿ ಅಂತ ತೋರಿಸ್ತೀನಿ, ಹಾಗೆ ಎಷ್ಟೊತ್ತು ಕುದಿಸ್ಬೇಕು ಏನು, ಹಾಗೆ ಈ ಒಂದು ಆಯಿಲಿಂದ ಎಷ್ಟು ದಿನಕ್ಕೆ ರಿಸಲ್ಟ್ ಸಿಗುತ್ತೆ ಅಂತಲೂ ಕೂಡ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಪೂರ್ತಿಯಾಗಿ ನೋಡಿ. ವಿಡಿಯೋ ಪೂರ್ತಿಯಾಗಿ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ನಾವು ಸ್ಟೆಪ್ ಬೈ ಸ್ಟೆಪ್ಪು ವಿಡಿಯೋ ಏನೇನು ಪೋಸ್ಟ್ ಮಾಡಿರ್ತೀವೋ ಅದನ್ನು ನೀವು ಪೂರ್ತಿಯಾಗಿ ನೋಡಿದ್ರೆ ನಿಮಗೆ 100% ರಿಸಲ್ಟ್ ಸಿಗುತ್ತೆ. ಸುಮ್ಮನೆ ನೀವು ಅರ್ಧಂಬರ್ಧ ವಿಡಿಯೋ ನೋಡಿ ಹಾಗೆ ಹೋದರೆ ನಿಮ್ಗೆ ಅದ್ರ ಬಗ್ಗೆ ಏನೂ ಗೊತ್ತಾಗೋದಿಲ್ಲ. ಸೊ ಹಾಗೆ ವಿಡಿಯೋನ ನೋಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಸೊ ಬೇಜಾರು ಮಾಡ್ಕೊಬಿಡಿ, ಜಾಸ್ತಿ ಕೊರಿತಾ ಇದ್ದೀನಿ ಅಂತ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಮೊದಲಿಗೆ ಇಲ್ಲಿ ನಾನು ಒಂದು 2 ಕ್ಯಾರೆಟ್ನ ತೊಗೊಂಡಿದ್ದೀನಿ. ನೀವು ಎಷ್ಟು ಕ್ವಾಂಟಿಟಿ ಬೇಕಾದರೂ ಹಾಕ್ಕೋಬೋದು. ನಾನು ಸ್ವಲ್ಪ ಕ್ಯಾರೆಟು ಬೀಟ್ರೋಟು ಜಾಸ್ತಿನೇ ಹಾಕ್ಕೊತಾ ಇದ್ದೀನಿ. ಆಯಿಲ್ಗಿಂತ ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲಿ ಇವು 2 ಪ್ರಾಡಕ್ಟ್ನ ಹಾಕ್ತಾ ಇದ್ದೀನಿ. ಈ ಕ್ಯಾರೆಟ್ನ ಸಿಪ್ಪೆ ಎಲ್ಲ ಈ ರೀತಿ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಈ ಕ್ಯಾರೆಟ್ನ ಸಣ್ಣದಾಗಿ ತುರ್ಕೋಬೋದು. ಟೈಮ್ ಇಲ್ಲ ಅಂದವರು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೋಬೋದು. ಕ್ಯಾರೆಟ್ ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಕ್ಯಾರೆಟ್ ತಿನ್ನೋದ್ರಿಂದ ಕಣ್ಣುಗಳು ಚೆನ್ನಾಗಿ ಹೊಳಪನ್ನು ಕಾಣ್ತವೆ. ಹಾಗೆ ದೇಹದಲ್ಲಿ ವಿಟಮಿನ್ ಎ ಕೊರತೆ ಕಡಿಮೆ ಆಗಿದ್ರೆ ಕೂಡ ಅದನ್ನು ಕೂಡ ಈ ಒಂದು ಕ್ಯಾರೆಟಿಂದ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಹಾಗೆ ಚರ್ಮದ ಆರೋಗ್ಯದಕ್ಕೆ ಈ ಒಂದು ಕ್ಯಾರೆಟ್ ಅನ್ನೋದು ತುಂಬಾ ಸಹಾಯ ಮಾಡುತ್ತೆ. ಹೃದಯಕ್ಕೆ ಮತ್ತು ಜೀರ್ಣಕ್ಕೆ ಇದು ಕೂಡ ಒಳ್ಳೆಯದು. ಹಾಗೆ ಮೂಳೆಗಳು ಗಟ್ಟಿಯಾಗಲಿಕ್ಕೆ ಈ ಕ್ಯಾರೆಟ್ ತುಂಬಾ ಸಹಾಯ ಮಾಡುತ್ತೆ ಅಂತಲೇ ಹೇಳ್ಬೋದು. ಇನ್ನು ಬೀಟ್ರೋಟ್ ನೋಡೋದಾದರೆ ಬೀಟ್ರೋಟ್ ಕೂಡ ಅಷ್ಟೇ ಮುಖದ ಕಾಂತಿಯನ್ನು ಹೆಚ್ಚಿಸಲು ಇದು ಕೂಡ ಸಹಾಯ ಮಾಡುತ್ತೆ. ಹಾಗೆ ಚರ್ಮದ ಹಾನಿ ಆಗದಂತೆ ರಕ್ಷಣೆ ಕಾಪಾಡುತ್ತೆ. ಇದು ವಿಟಮಿನ್ ಸಿಯಲ್ಲಿ ಸಮೃದ್ಧಿಯಾಗಿದ್ದು ರೋಗ ನಿರೋಧಕ ಶಕ್ತಿ ಕೂಡ ಹೊಂದಿದೆ. ಚರ್ಮ ಸುಕ್ಕಾಗುವಿಕೆಯನ್ನು ತಡೆದು ಹಾಕುತ್ತದೆ. ಹಾಗೆ ಹೊಳೆಯುವ ಚರ್ಮಕ್ಕೆ ಪೋಷಕಾಂಶಗಳನ್ನು ಕೂಡ ಇದು ಕೊಡುತ್ತದೆ. ಹಾಗೆ ವಿಷವನ್ನು ಹೋಗಲಾಡಿಸಲು ಕೂಡ ಇದು ಚರ್ಮಕ್ಕೆ ಸಹಾಯ ಮಾಡುತ್ತದೆ. ಚರ್ಮದ ಹೈಡ್ರೇಟ್ ಆಗಿ ಸಹಾಯಕಾರಿ ಅಂತಲೇ ಹೇಳ್ಬೋದು. ಈ ಕ್ಯಾರೆಟ್ ಅಥವಾ ಬೀಟ್ರೋಟ್ರಿಂದ ನಮ್ಮ ಫೇಸಿಗೆ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಂತ ನಾವೀಗ ನೋಡಿದ್ವಿ. ಸೊ ಹಾಗಾಗಿ ಧಾರಾಳವ ಮನಸ್ಸಿಂದ ಈ ಒಂದು ಕ್ಯಾರೆಟ್ ಮತ್ತು ಬೀಟ್ರೋಟ್ನ ನಾನಿಲ್ಲಿ ಜಾಸ್ತಿನೇ ಹಾಕ್ತಾಯಿದ್ದೀನಿ. ಒಂದು ಮಿಕ್ಸಿ ಜಾರಿಗೆ ಇದನ್ನು ಸಣ್ಣದಾಗಿ ಕಟ್ ಮಾಡಿಕೊಂಡು ಮಿಕ್ಸಿ ಮಾಡ್ಕೊಂಡಿದ್ದೀನಿ. ಸೊ ನೋಡ್ಬೋದು, ಈ ರೀತಿ ಸಣ್ಣಕ್ಕೆ ಆದಷ್ಟು ಸಣ್ಣಕ್ಕೆ ಇದನ್ನು ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ನೀರೇನು ಹಾಕಬಾರ್ದು, ಹಾಗೆಯೇ ತರ್ತರಿಯಾಗಾದರೂ ಪರವಾಗಿಲ್ಲ, ಒಟ್ಟು ನೀರೇನು ಹಾಕ್ಲಿಲ್ಲಂಗೆ ಇದನ್ನು ಸಣ್ಣದಾಗಿ ರುಬ್ಕೋಬೇಕು. ಇವಾಗ ಗ್ಯಾಸ್ ಫ್ಲೇಮ್ನ ಆನ್ ಮಾಡ್ತಾ ಇದ್ದೀನಿ. ಸಣ್ಣದಾಗಿ ಇಡಬೇಕು, ಮೀಡಿಯಮ್ ಫ್ಲೇಮ್ ಅಥವಾ ಸಣ್ಣದಾಗಿ ಇಟ್ಕೊಂಡು ಈ ಒಂದು ಆಯಿಲ್ನ ಪ್ರಿಪೇರ್ ಮಾಡ್ಕೋಬೇಕಾಗುತ್ತೆ. ನಾನಿಲ್ಲಿ ಒಂದು ಬಾಣಲಿನ ತೊಗೊಂಡಿದ್ದೀನಿ. ನೀವು ಬೇಕು ಅಂದರೆ ಪಾತ್ರೆಯಲ್ಲಿ ಕೂಡ ಕಾಯಿಸ್ಕೋಬೋದು, ಆದರೆ ತಳ ದಪ್ಪ ಇರೋದನ್ನು ತಗೊಳ್ಳಿ. ಸೊ ಬಾಣಲಿ ಸ್ವಲ್ಪ ಕಾದ್ಮೇಲೆ ಈ ರೀತಿ ಒಂದು ಸ್ವಲ್ಪ ಆಯಿಲ್ನ ಹಾಕ್ಕೊತಾ ಇದ್ದೀನಿ, ಕೊಬ್ಬರಿ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಹಾಗೆ ಕೊಬ್ಬರಿ ಎಣ್ಣೆ ಎಷ್ಟು ಹಾಕಿರ್ಬೋದು ಅಂದರೆ ಒಂದು 100 ಗ್ರಾಮಷ್ಟು ಕೊಬ್ಬರಿ ಎಣ್ಣೆ, ಒಂದು 50 ಗ್ರಾಮಷ್ಟು ನಾನಿಲ್ಲಿ ಹರಳೆಣ್ಣೆನ ಯೂಸ್ ಮಾಡ್ತಾ ಇದ್ದೀನಿ. ಈ ಬಾಟಲ್ ಬಂದ್ಬಿಟ್ಟು 1/4 ಲೀಟ್ರದು. ಸೊ ಅದರಲ್ಲಿ ಒಂದು ಅರ್ಧದಿಂದ ಸ್ವಲ್ಪ ಕಡಿಮೆ ಇತ್ತು, ಒಂದು 50 ಗ್ರಾಮೇ ಅಂದ್ಕೊಳ್ಳಿ. ಸೊ ಸ್ವಲ್ಪ ಬಿಸಿ ಆಯಿತು ಅಂದಾಗ ಈ ಒಂದು ಬೀಟ್ರೂಟ್ ಮತ್ತು ಕ್ಯಾರೆಟ್ ಪೇಸ್ಟ್ನ ಹಾಕ್ತಾ ಇದ್ದೀನಿ. ಕ್ಯಾರೆಟ್ ಮತ್ತು ಬೀಟ್ರೂಟ್ಗೆ ನಾನು ನೀರೇನು ಹಾಕಿಲ್ಲ. ಅದರಲ್ಲಿ ನಾನು ಹೆಚ್ಚಾಗಿ ಕ್ಯಾರೆಟ್ ಮತ್ತು ಬೀಟ್ರೂಟ್ ಹಾಕಿರೋದ್ರಿಂದ ಅದು ಜಾಸ್ತಿ ನಿಮಗೆ ರೆಡ್ ಕಲರ್ ಕಾಣಿಸ್ತಾ ಇರ್ಬೋದು. ಸೊ ನೋಡ್ಬೋದು, ನಾನು ಎಣ್ಣೆಗಿಂತ ಈ ಪೇಸ್ಟ್ನ ಜಾಸ್ತಿ ಹಾಕಿದ್ದೀನಿ. ಏಕೆ ಅಂದರೆ ಕ್ಯಾರೆಟ್ ಮತ್ತು ಬೀಟ್ರೂಟಲ್ಲಿ ಎಷ್ಟೆಲ್ಲ ಬೆನಿಫಿಟ್ ಇದೆ ಅಲ್ವಾ, ನೋಡಿದ್ರಲ್ವಾ. ಸೊ ಹಾಗಾಗಿ ನಾನಿಲ್ಲಿ ಕ್ಯಾರೆಟ್ ಪೇಸ್ಟು ಮತ್ತು ಬೀಟ್ರೂಟು ಎರಡನ್ನೂ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಹಾಕ್ಕೊಂಡಿದ್ದೀನಿ. ಎಣ್ಣೆ ಒಂದು 150 ಗ್ರಾಮಷ್ಟು ಹಾಕ್ಕೊಂಡಿದ್ದೀನಿ. ಕೊಬ್ಬರಿ ಎಣ್ಣೆ ಮತ್ತು ಹರಳೆಣ್ಣೆ ಎರಡು ಮಿಕ್ಸ್ ಮಾಡಿದ್ರೆ 150 ಗ್ರಾಮಷ್ಟು ಆಗುತ್ತೆ. ಈ ಪೇಸ್ಟು ಸ್ವಲ್ಪ ಜಾಸ್ತಿ ಇದೆ. ಸೊ ಹಾಗಾಗಿ ನಿಮಗೆ ಈ ಥರ ರೆಡ್ ಕಲರ್ ಆಗಿ ಜಾಸ್ತಿ ಕಾಣಿಸ್ತಾ ಇದೆ. ನೀವು ಬೇಕು ಅಂದರೆ ಬೀಟ್ರೋಟು ಮತ್ತು ಕ್ಯಾರೆಟು ಕಡಿಮೆ ಪ್ರಮಾಣದಲ್ಲಿ ಮಾಡ್ಕೋಬೋದು. ಸೊ ನಾನು ಈ ಒಂದು ಆಯಿಲ್ನ ಆಲ್ರೆಡಿ ಯೂಸ್ ಮಾಡಿರೋದ್ರಿಂದ ಈ ಒಂದು ಪೇಸ್ಟ್ನ ಜಾಸ್ತಿ ಹಾಕೊತಾ ಇದ್ದೀನಿ. ಇದು ಫೇಸ್ಗಂತಲೇ ಅಲ್ಲ, ಡೈರೆಕ್ಟಾಗಿ ತಿಂದ್ರೂ ಅಷ್ಟೇ ನಮ್ಮ ಬಾಡಿಲಿ ಇರ್ತಕ್ಕಂತಹ ಬ್ಯಾಕ್ಟೀರಿಯಾಸ್ ಎಲ್ಲ ದೂರ ಮಾಡಿ ನಮ್ಮ ಆರೋಗ್ಯ ಕೂಡ ಚೆನ್ನಾಗಿ ಇಡಲಿಕ್ಕೆ ಈ ಕ್ಯಾರೆಟು ಬೀಟ್ರೋಟು ತುಂಬಾ ಸಹಾಯಕಾರಿ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಡೈಲಿ ಒಂದು ಕ್ಯಾರೆಟ್ ತಿಂದ್ರೂ ಕೂಡ ನಿಮ್ಮ ಹೆಲ್ತ್ ಚೆನ್ನಾಗಿರುತ್ತೆ, ಹಾಗೆ ಆ ಫೇಸ್ ಕೂಡ ತುಂಬ ಬ್ರೈಟ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಇದು ನಾವು ಒಂದು 20 ನಿಮಿಷಗಳ ಕಾಲ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ಕೈ ಆಡಿಸ್ತಾನೇ ಇರಬೇಕು. ಕೈ ಬಿಟ್ಟರೆ ನಿಮಗೆ ಸೀದೋಗೋ ಚಾನ್ಸಸ್ ಇರುತ್ತೆ, ಇಲ್ಲಾಂದರೆ ಒಂಥರ ಫ್ಲೇವರೇ ಚೇಂಜ್ ಆಗ್ತಾ ಇರುತ್ತೆ. ಸೊ ನೋಡ್ಬೋದು ನಾನು ಎಷ್ಟು ಮಿಕ್ಸ್ ಮಾಡ್ತಾನೇ ಇದ್ದೀನಿ ಅಂತ. ಸೊ ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ. ನಾನಿಲ್ಲಿ ಅದನ್ನು ಫುಲ್ಲು ಡ್ರೈ ಆಗ್ಲಿಕ್ಕೆ ಬಿಡೋದಿಲ್ಲ. ಆದರೆ ಡ್ರೈ ಆದರೆ ಅದು ಎಣ್ಣೆಯಲ್ಲಿ ಫುಲ್ಲು ಸೀದೋಗಿರೋ ಥರ ಆಗಿಬಿಡುತ್ತೆ. ಸೊ ಹಾಗಾಗಿ ಒಂದು ಟೈಮಿಂಗ್ಸ್ ನೀವು ಇಟ್ಕೋಬೇಕಾಗುತ್ತೆ. ನಾವು ಎಣ್ಣೆ ಕಾಯ್ಲಿಕ್ಕಿಟ್ಟು ಆ ಪೇಸ್ಟ್ನ ಹಾಕಿದ್ಮೇಲೆ ಒಂದು 20 ಮಿನಿಟ್ಸು, ಒಂದು ಅರ್ಧ ಗಂಟೆ ಒಳಗಡೆನೆ ಈ ಚೆನ್ನಾಗಿ ಬಾಡ್ಸ್ಕೊತಾ ಬಾಡ್ಸ್ಕೊತಾ ಅದು ಸ್ವಲ್ಪ ಕರ್ಗೋದಕ್ಕೆ ಸ್ಟಾರ್ಟ್ ಆಗಿ ಎಣ್ಣೆ ಬಿಡಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡ್ಬೋದು ಕಲರ್ ಕೂಡ ಚೇಂಜ್ ಆಗಿದೆ. ಈ ಟೈಮಲ್ಲಿ ನಾನು ಫ್ಲೇಮ್ನ ಆಫ್ ಮಾಡಿಬಿಡ್ತೀನಿ. ಸೊ ಒಬ್ಬೊಬ್ಬರು ಒಂದೊಂದು ಥರ ಆಯಿಲ್ನ ಪ್ರಿಪೇರ್ ಮಾಡ್ತಾರೆ. ನಾನು ಯಾವ ರೀತಿ ಮಾಡ್ತೀನೋ ಅದನ್ನು ಮಾತ್ರ ನಾನು ನಿಮ್ಮ ಜೊತೆ ತೋರಿಸ್ತಾ ಇದ್ದೀನಿ ಅಷ್ಟೇ. ಸೊ ನೋಡಿ, ಇವಾಗ ನಾನು ಆ ಫ್ಲೇಮ್ನ ಆಫ್ ಮಾಡಿದ್ದೀನಿ. ಆದರೂ ಕೂಡ ಸ್ವಲ್ಪ ಕುದೀತಾ ಇದೆ, ಯಾಕೆಂದರೆ ಅದು ಬಿಸಿ ಜಾಸ್ತಿ ಇರುತ್ತಲ್ವ. ಸೊ ಹಾಗಾಗಿ ಕುದೀತಾ ಇರುತ್ತೆ. ಒಂದು 5ರಿಂದ 10 ನಿಮಿಷ ಹಾಗೆ ಬಿಡಬೇಕಾಗುತ್ತೆ, ಅದು ಸ್ವಲ್ಪ ಕೂಲ್ ಆಗುತ್ತೆ.
ಕೂಲ್ ಆದಮೇಲೆ ಕ್ಯಾರೆಟು ಮತ್ತು ಬೀಟ್ರೋಟಲ್ಲಿರುವಂತಹ ಅಂಶ ಏನಿರುತ್ತೆ ಅದನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಬಿಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನೋಡ್ಬೋದು, ಬಬಲ್ಸ್ ಎಲ್ಲ ಆಲ್ರೆಡಿ ಕಡಿಮೆ ಆಗ್ತಾ ಬಂದಿದೆ. ಆ ಕ್ಯಾರೆಟು ಸುತ್ತಲೂ ಡಿವೈಡ್ ಆಗಿ ಕಾಣಿಸ್ತಾ ಇರ್ಬೋದು, ಆ ಥರ ಕಾಣಿಸ್ತಾ ಇದೆ. ನಾನು ಗ್ಯಾಸ್ ಫ್ಲೇಮ್ ಆಫ್ ಮಾಡಿ ತೋರಿಸ್ತಾ ಇದ್ದೀನಿ. ಒಂದು 5 ನಿಮಿಷಗಳ ಕಾಲ ಫುಲ್ಲು ಕುದೀತಾ ಇರುತ್ತೆ. ಸ್ವಲ್ಪ ಮುಖ ಎಲ್ಲ ದೂರ ಇಟ್ಕೊಂಡೆ ಈ ಒಂದು ಆಯಿಲ್ನ ರೆಡಿ ಮಾಡ್ಕೋಬೇಕಾಗುತ್ತೆ. ಸೊ ಇಷ್ಟ ಆಗಿದೆ. ಸೊ ನೋಡ್ಬೋದು, ಇವಾಗ ಸ್ವಲ್ಪ ತಣ್ಣಗಾಗ್ಲಿಕ್ಕೆ ಬಿಟ್ಟಿದ್ದೀನಿ ನಾನು. ಎಣ್ಣೆ ಎಲ್ಲ ಸೈಡಲ್ಲಿ ಬಿಟ್ಕೊಂಡಿದೆ. ಬೀಟ್ರೋಟು ಕ್ಯಾರೆಟು ಎಲ್ಲ ಚೆನ್ನಾಗೆ ಬೆಂದಿದೆ ಅಂತಲೇ ಹೇಳ್ಬೋದು ಎಣ್ಣೆಯಲ್ಲಿ. ಸೊ ಇದನ್ನು ನೀವು ಒಂದು ಸ್ಟ್ರೈನರಿಂದ ಸೋಸ್ಕೋಬೇಕಾಗುತ್ತೆ. ನೀವು ಏನಾದರೂ ನೈಟ್ ಟೈಮ್ ಮಾಡ್ತಾ ಇರೋದಾದರೆ, ನೈಟ್ ಈ ಆಯಿಲ್ನ ಮಾಡೋದಾದರೆ ನೈಟ್ ಮಾಡಿಬಿಟ್ಟು ಹಾಗೆ ಒಂದು ಬಾಣಲಿ ಮುಚ್ಚಿಬಿಟ್ಟು ಮಾರ್ನಿಂಗ್ ಎದ್ದಾಗ ಸೋಸ್ಕೊಳ್ಳಿ. ನಾನಿಲ್ಲಿ ವೀಡಿಯೋ ಮಾಡ್ತಿರೋದ್ರಿಂದ ಸೊ ಇವಾಗಲೇ ತೋರಿಸ್ತಾ ಇದ್ದೀನಿ ಅಷ್ಟೇ. ಏಕೆಂದರೆ ನಮ್ಮ ಮನೇಲಿ ಚಿಕ್ಕ ಮಕ್ಕಳೆಲ್ಲ ಇರೋದ್ರಿಂದ ಸೊ ಅವ್ರ ಎದುರುಗಡೆ ಏನು ಇಡೋದಕ್ಕೆ ಆಗೋದಿಲ್ಲ. ಸೊ ಹಾಗಾಗಿ ಇವಾಗ ನೋಡ್ಬೋದು, ಒಳ್ಳೆ ಕ್ಯಾರೆಟು ಬೀಟ್ರೋಟ್ ಹಲ್ವಾ ಆಗಿದೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತದು. ಸೊ ಇದು ಫುಲ್ಲು ಕೂಲ್ ಆದಮೇಲೆ ಸೋಸ್ಕೋಬೇಕಾಗುತ್ತೆ. ನಾನಿಲ್ಲಿ ಈ ರೀತಿ ಒಂದು ಬೌಲ್ನ ತೊಗೊಂಡಿದ್ದೀನಿ. ಸೊ ನೋಡ್ಬೋದು, ಡ್ರೈ ಆಗಿರಬೇಕು. ಸೊ ಎಣ್ಣೆ ಸೋಸ್ಲಿಕ್ಕೆ ಒಂದು ಅಗಲವಾಗಿರೋದು ಬೌಲ್ ತೊಗೊಂಡ್ರೆ ಸಾಕಾಗುತ್ತೆ. ಸೊ ಇವಾಗ ಒಂದು ಅಗಲವಾಗಿರೋದು ಸ್ಟ್ರೈನರ್ ಇತ್ತು. ಸ್ಟೀಲ್ದಾದರೆ ಒಳ್ಳೆಯದು, ಏಕೆಂದರೆ ಕೈಯನ್ನು ಸುಡೋದಿಲ್ಲ. ಪ್ಲಾಸ್ಟಿಕ್ ಆದರೆ ಅದು ನೀಟಾಗೆಲ್ಲ ಬೀಳೋದಿಲ್ಲ. ಸೊ ಹಾಗಾಗಿ ನಿಧಾನವಾಗಿ ತುಂಬ ಬಿಸಿ ಇರುತ್ತೆ. ಸೊ ಹಾಗಾಗಿ ಈ ಥರ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಒಂದು ಸ್ಪೂನ್ ಸಹಾಯದಿಂದ ಇದನ್ನು ಚೆನ್ನಾಗಿ ಹಿಂಟ್ಕೋಬೇಕಾಗುತ್ತೆ. ಸೊ ನೋಡ್ತಾ ಇದ್ದೀರಲ್ವಾ, ನಾನಿಲ್ಲಿ ಒಂದು ಸ್ಪೂನ್ ಸಹಾಯದಿಂದ ಈ ರೀತಿ ಚೆನ್ನಾಗಿ ಪ್ರೆಸ್ ಮಾಡ್ತಾ ಇದ್ದೀನಿ. ಸೊ ಆಯಿಲ್ ನಾನು ಎಷ್ಟು ಹಾಕಿದ್ದೆ, ಇವಾಗ ಎಷ್ಟು ಬರ್ತಾ ಇದೆ ಅಂತ ನೋಡ್ತಾ ಇದ್ದೀರಲ್ವಾ. ಆ ಎಣ್ಣೆ ಚೆನ್ನಾಗಿ ಬತ್ತಬೇಕಷ್ಟೆ. ಈ ಕ್ಯಾರೆಟು ಬೀಟ್ರೋಟ್ ಏನು ಹಾಕಿರ್ತೀವೋ ಅದ್ರಲ್ಲಿ ಚೆನ್ನಾಗಿ ಬತ್ತರೆ ಆ ಕಲರು ಕೂಡ ಬಿಟ್ಕೊಳ್ಳುತ್ತೆ. ಹಾಗೆ ಎಣ್ಣೆ ನೋಡ್ಬೋದು ಎಷ್ಟು ಕಡಿಮೆ ಆಗಿದೆ ಅಂತ ನೀವು ನೋಡ್ತಾ ಇದ್ದೀರಲ್ವಾ. ಸೊ ಇವಾಗ ನಾನು ಏನು ಮಾಡ್ತೀನಿ ಅಂದರೆ ಮತ್ತೆ ಒಂದು ಬಟ್ಟೆನ ಹಾಕ್ತಾ ಇದ್ದೀನಿ. ಸೊ ಇದು ಸ್ವಲ್ಪ ಬಿಸಿ ಇತ್ತು. ಸೊ ಇದರಲ್ಲಿ ಏನಾದರೂ ಸ್ವಲ್ಪ ಮಿಕ್ಕಿದ್ರೆ ಅದು ಕೂಡ ಕೆಳಗಡೆ ಇಳ್ಕೊಳ್ಳುತ್ತೆ ಅಂದ್ಬಿಟ್ಟು ಒಂದು ಬಟ್ಟೆ ಸಹಾಯದಿಂದ ಈ ರೀತಿ ಹಿಂಡ್ತಾ ಇದ್ದೀನಿ. ಫಸ್ಟೇ ನಾನು ಇದನ್ನು ಮಾಡಿದ್ರೆ ಅದರಲ್ಲಿ ನೀಟಾಗಿ ಬರೋದಿಲ್ಲ. ಸೊ ಹಾಗಾಗಿ ನಾನು ಈ ರೀತಿ ಲಾಸ್ಟ್ ಮೂಮೆಂಟಲ್ಲಿ ಈ ಥರ ಮಾಡ್ತಾಯಿದ್ದೀನಿ. ಸೊ ಬೀಟ್ರೋಟ್ದು ಏನಿದೆ ಅದನ್ನೆಲ್ಲ ಕ್ಲಿಯರಾಗಿ ಫುಲ್ಲು ಪ್ರೆಸ್ ಮಾಡಿದ್ರೆ ನೀಟಾಗಿ ಬರುತ್ತೆ ಫ್ರೆಂಡ್ಸ್, ಒಂಚೂರು ವೇಸ್ಟ್ ಆಗೋದಿಲ್ಲ. ಸೊ ನೋಡಿದ್ರಲ್ವ ಎಷ್ಟು ಕಲರ್ಫುಲ್ಲಾಗಿದೆ ಅಂತ. ಸೊ ಆ ಆಯಿಲು ಇದು ಎರಡನ್ನೂ ಮಿಕ್ಸ್ ಮಾಡಿ ಇವಾಗ ಮತ್ತೆ ಒಂದು ಬಟ್ಟೆನ ತಗೊಂಡು ಅದರಲ್ಲಿ ಸೋಸ್ಕೊತಾ ಇದ್ದೀನಿ. ಈ ರೀತಿ ನೀವು ಎಷ್ಟು ಸಲನಾದರೂ ಮಾಡ್ಕೋಬೋದು. ನಾನಿಲ್ಲಿ ಜಾಸ್ತಿ ಏನು ವೇಸ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ. ಸೊ ಹಾಗಾಗಿ 2 ಸಲ ಮಾತ್ರ ಇದನ್ನು ಈ ರೀತಿ ಸೋಸ್ಕೊಂಡೆ. ಸೊ ಇವಾಗ ನಾನು ಲಾಸ್ಟಲ್ಲಿ ಆಲ್ಮಂಡ್ ಆಯಿಲ್ ತೊಗೊಂಡಿದ್ನಲ್ವ, ಅದನ್ನು ಹಾಕ್ತಾ ಇದ್ದೀನಿ. ಈ ಒಂದು ಬಾಟಲು 25 ml ಇರೋದ್ರಿಂದ ಇದರಲ್ಲಿ ಅರ್ಧ ಪ್ರಮಾಣದಷ್ಟು ಮಾತ್ರ ಹಾಕ್ತಾ ಇದ್ದೀನಿ. ಅಂದರೆ ಒಂದು 2 ಟೇಬಲ್ ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಈ ಸ್ಪೂನ್ ಬಂದ್ಬಿಟ್ಟು ಸ್ವಲ್ಪ ದೊಡ್ಡದಾಗಿದೆ, ಹಾಗಾಗಿ 2 ಟೇಬಲ್ ಸ್ಪೂನಷ್ಟು ಹಾಕ್ತಾ ಇದ್ದೀನಿ. ಅಂದರೆ 25 ml ಅರ್ಧ ಬಾಟ್ಲು ಹಾಕಿದ್ದೀನಿ. ಸೊ ನೋಡ್ಬೋದು ಅರ್ಧ ಖಾಲಿ ಆಗಿದೆ. ಸೊ ಈ ಬಾದಾಮಿ ಎಣ್ಣೆನೂ ಅಷ್ಟೇ ನಮಗೆ ಫೇಸ್ಗೆ ತುಂಬಾ ಸಹಾಯ ಮಾಡುತ್ತೆ. ಫೇಸು ಟ್ಯಾನಿಂಗ್ ಆಗಲಿ, ಫೇಸ್ ವೈಟ್ನಿಂಗ್ ಆಗಲಿ, ಹಾಗೆ ಫೇಸ್ ಏನಾದರೂ ಡಲ್ನೆಸ್ ಇದ್ದರೆ ಅದು ಕೂಡ ಕ್ಲಿಯರ್ ಆಗೋದಕ್ಕೆ ಈ ಒಂದು ಆಲ್ಮಂಡ್ ಆಯಿಲು ನಾನು ಸಾಕಷ್ಟು ವಿಡಿಯೋದಲ್ಲಿ ಹೇಳಿದ್ದೀನಿ ಆಲ್ಮಂಡ್ ಆಯಿಲ್ ಬಗ್ಗೆ. ತುಂಬ ಅಂದರೆ ತುಂಬಾ ಸಹಾಯ ಮಾಡುತ್ತೆ ನಮ್ಮ ಫೇಸ್ಗಾಗಿರ್ಬೋದು, ಒಂದು ಮಸಾಜ್ಗಾಗಿರ್ಬೋದು. ಸೊ ಇದೆಲ್ಲ ಹಾಕಿದ್ಮೇಲೆ ಈ ಒಂದು ಆಯಿಲ್ನ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ಈ ಒಂದು ಆಯಿಲು ರೆಡಿ ಆಗಿದೆ. ಸೊ ಈ ಥರ ಒಂದು ಖಾಲಿ ಡಬ್ಬ ಇದ್ದರೆ ಅದನ್ನು ತೊಗೊಂಡು ಈ ರೀತಿ ಹಾಕ್ಕೊಳ್ಳಿ. ಇಲ್ಲ ಬಟ್ಲಲ್ಲಿ ಏನಾದ್ರು ಹಾಕ್ಕೊಂಡ್ರೆ ಸುಮ್ಮನೆ ಅದು ಮಿಸ್ಸಾಗಿ ಚೆಲ್ಲೋದ್ರೆ ಅದು ಕೂಡ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ನನ್ನ ಹತ್ರ ಹರಳೆಣ್ಣೆದು ಬಾಟ್ಲಿತ್ತು. ಸೊ ಅದರಲ್ಲಿ ನಾನು ಈ ರೀತಿ ಹಾಕ್ಕೊಂಡು ಈ ಕ್ಯಾಪ್ನ ಮುಚ್ಕೊತಾ ಇದ್ದೀನಿ. ಇದು ಆಲ್ಮೋಸ್ಟ್ 1 ಮಂತ್ವರೆಗೂ ಬರುತ್ತೆ. ಇದು ಆಲ್ಮೋಸ್ಟ್ ಒಂದು 200 ಬಾಟ್ಲು. ಇದರಲ್ಲಿ 150ಗಿಂತ ಸ್ವಲ್ಪ ಜಾಸ್ತಿನೇ ಬಂದಿರ್ಬೋದು. ಸೊ ನೋಡ್ಬೋದು ಇಷ್ಟು ಬಂದಿದೆ. ಇದನ್ನು ಒಂದು ಆರಾಮಾಗಿ 1 ಮಂತ್ಗಿಂತ ಜಾಸ್ತಿನೇ ಯೂಸ್ ಮಾಡ್ಕೋಬೋದು.
ಈ ಒಂದು ಆಯಿಲ್ನ ಇವಾಗ ಯಾವ ರೀತಿ ಅಪ್ಲೈ ಮಾಡೋದು ಅಂತ ನಾನು ತೋರಿಸ್ತೀನಿ. ಸೊ ಈ ಥರ ಒಂದು ಬೌಲ್ ತೊಗೊಂಡು, ಸೊ ಇದು ಜಾಸ್ತಿ ರೆಡ್ ಆಗಿದೆ ಅಂದರೆ ನಾನು ಬೀಟ್ರೋಟ್ ಜಾಸ್ತಿ ಹಾಕಿದ್ದೀನಿ, ಹಾಗಾಗಿ ಇದು ರೆಡ್ ಆಗಿದೆ ಅಷ್ಟೇ. ಸೊ ನೋಡಿ, ನೈಟ್ ಹಚ್ಬೇಕಾದ್ರೆ ಈ ಥರದೊಂದು ಕ್ಯಾಪಲ್ಲಿ ಮೆಜರ್ಮೆಂಟ್ ತೊಗೊಳ್ಳಿ. ಸೊ ನಾನು ಇಷ್ಟು ತೊಗೊಂಡಿದ್ದೀನಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಸೊ ನೋಡಿ, ಇಷ್ಟು ಹಾಕ್ಕೊಂಡಿದ್ದೀನಿ. ಸೊ ಇದನ್ನು ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೊ ಫೇಸಿಗೆ ಅಪ್ಲೈ ಮಾಡಬೇಕು. ನಾನು ಫೇಸ್ನ ವಾಶ್ ಮಾಡ್ಕೊಂಡು ಬರ್ತೀನಿ. ಸೊ ಫೇಸ್ ವಾಶ್ ಆಗಿಲ್ಲ, ಇವಾಗ ಸ್ವಲ್ಪ ಕ್ರೀಮ್ ಅಪ್ಲೈ ಮಾಡಿದ್ದೆ. ಸೊ ಹಾಗಾಗಿ
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ನಾನಿಲ್ಲಿ ಫೇಸ್ ವಾಶ್ ಮಾಡ್ಕೊಂಡು ಬಂದು ಈ ಒಂದು ಆಯಿಲ್ನ ಅಪ್ಲೈ ಮಾಡ್ತಾ ಇದ್ದೀನಿ. ನೀವು ನೈಟ್ ಅಪ್ಲೈ ಮಾಡೋದಾದರೆ ಬೆಟರ್ ಅಂತಲೇ ಹೇಳ್ಬೋದು. ಏಕೆಂದರೆ ಓವರ್ ನೈಟು ಫೇಸ್ಗೆ ಒಂದು ರಿಲ್ಯಾಕ್ಸ್ನೆಸ್ ಇರುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಫೇಸ್ಗೆ ಅಬ್ಸರ್ವ್ ಆಗುತ್ತೆ. ನಾವು ಯಾವುದೇ ಒಂದು ಆಯಿಲ್ ಆಗಲಿ ಕ್ರೀಮ್ ಆಗಲಿ ನೈಟ್ ಹೊತ್ತು ಅಪ್ಲೈ ಮಾಡಿದ್ರೆ ಬೆಟರ್ ಅಂತಲೇ ಹೇಳ್ಬೋದು. ಈ ಒಂದು ಆಯಿಲ್ನ ನಾನಿಲ್ಲಿ ತೋರಿಸೋದ್ನಲ್ವ ಕ್ಯಾಪ್, ಅದರಲ್ಲಿ ಏನಿಲ್ಲ ಒಂದು ಅರ್ಧ ಟೇಬಲ್ ಸ್ಪೂನ್ ಅಷ್ಟಿರುತ್ತೆ ಸಾಕು. ಅಷ್ಟು ಹಾಕ್ಕೊಂಡ್ರೆ ಓವರು ಫೇಸ್ಗೆ ನೀಟಾಗಿ ಕುತ್ಕೊಳ್ಳುತ್ತೆ. ಸೊ ನೀವು ಏನಾದರೂ ಕೈ ಕಾಲಿಗೂ ಅಪ್ಲೈ ಮಾಡ್ತೀವಂದರೆ ಸ್ವಲ್ಪ ಜಾಸ್ತಿ ಪ್ರಮಾಣದಲ್ಲಿ ಒಂದು ಬಟ್ಲಲ್ಲಿ ಹಾಕ್ಕೊಂಡು ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಸೊ ನೋಡ್ಬೋದು ನಾನಿಲ್ಲಿ ಫೇಸ್ಗೆ ಯಾವ ರೀತಿ ಮಸಾಜ್ ಮಾಡ್ತೀನಿ ಅಂತ ನೀವು ನೋಡ್ಬೋದು. ಒಂದು 5 ನಿಮಿಷ ಟೈಮ್ ಕೊಡಿ ಫೇಸ್ಗೆ, ಏನೂ ಆಗಲ್ಲ. ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಚೆನ್ನಾಗಿ ಅದು ಓಪನ್ ಪೋರ್ಸು ಹಾಗೆ ಡಲ್ನೆಸ್ಸು ಡೆಡ್ ಸ್ಕಿನ್ನು ಎಲ್ಲನೂ ಕೂಡ ರಿಮೂವ್ ಆಗಬೇಕು ಅಂದರೆ ಚೆನ್ನಾಗಿ ಮಸಾಜ್ ಮಾಡಬೇಕು. ಸೊ ನೋಡ್ಬೋದು ಈ ಥರ ಕೈಯಲ್ಲಿ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಈ ಥರ ಫೇಸ್ನ ಕೆನ್ನೆನ ಈ ರೀತಿ ಮೇಲೆ ಎತ್ತಿ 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 ಈ ಥರ ಮಸಾಜ್ ಮಾಡ್ಕೋಬೇಕು. ಇವನ್ ನೆಕ್ ಪಾರ್ಟು, ಕಿವಿ ಪಾರ್ಟು ಎಲ್ಲದಕ್ಕೂ ಕೂಡ ಈ ರೀತಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ಳಿ. ಈ ಒಂದು ಆಯಿಲಿಂದ ಎಷ್ಟೆಲ್ಲ ಬೆನಿಫಿಟ್ ಇದೆ ನೋಡಿದ್ರಲ್ವಾ. ಸೊ ನಾನಿಲ್ಲಿ ಬೀಟ್ರೋಟ್ ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ ಸ್ವಲ್ಪ ರೆಡ್ ಕಲರ್ ಜಾಸ್ತಿನೇ ಬಂದಿದೆ. ಅದನ್ನು ಬಿಟ್ಟರೆ ನಾನು ಯಾವುದೇ ಒಂದು ಕಲರ್ನ ಆ್ಯಡ್ ಮಾಡಿಲ್ಲ. ಇದಕ್ಕೆ ಆಲಿವ್ ಆಯಿಲ್ ಬದಲು ನಾನು ಹರಳೆಣ್ಣೆ ಹಾಕಿರೋದಷ್ಟೇ. ಹರಳೆಣ್ಣೆ ಮಸಾಜ್ ಮಾಡಲಿಕ್ಕೆ ಒಂದು ಒಳ್ಳೆಯ ಬೆಸ್ಟ್ ಆಯಿಲ್ ಅಂತಲೇ ಹೇಳ್ಬೋದು. ಹಿಂದಿನ ಕಾಲದಿಂದನೂ ಹರಳೆಣ್ಣೆ ರೆಗ್ಯುಲರಾಗಿ ಯೂಸ್ ಮಾಡ್ತಾಯಿದ್ದಾರೆ. ನಿಮಗೆ ಹರಳೆಣ್ಣೆ ಹಾಕೋಕ್ಕೆ ಇಷ್ಟ ಇಲ್ಲ ಅಂದರೆ ನೀವು ಆಲಿವ್ ಆಯಿಲ್ ಕೂಡ ಹಾಕೋಬೋದು. ಸೊ ಈ ಒಂದು ಖುಷ್ಬು ಆಯಿಲ್ ತುಂಬಾ ವೈರಲ್ ಆಗ್ತಾಯಿದೆ ಇವಾಗ. ನೀವು ಕೂಡ ಮನೇಲಿ ಟ್ರೈ ಮಾಡಿ. ಹಾಗೆ ಈ ಒಂದು ಆಯಿಲ್ನ ಆನ್ಲೈನಲ್ಲಿ ಕೂಡ ಪರ್ಚೇಸ್ ಮಾಡ್ತಾ ಇದ್ದಾರೆ. ಕೆಲವೊಂದಷ್ಟು ಯೂಟ್ಯೂಬರ್ಸು ಆನ್ಲೈನಲ್ಲಿ ಈ ಒಂದು ಪ್ರಾಡಕ್ಟ್ನ ಮಾರ್ತಾ ಇದ್ದಾರೆ. ಸೊ ಅವ್ರ ಹತ್ರನೂ ಕೂಡ ನೀವು ಬೈ ಮಾಡ್ಬೋದು. ನಾನು ಲಾಸ್ಟ್ ಒಂದು ವೀಡಿಯೋ ಯಾರ್ದೋ ನೋಡಿದಾಗ ಕಮೆಂಟ್ ಮಾಡಿ ಕೇಳಿದ್ದೆ. ಸೊ ನನ್ನ ಸಿಸ್ಟರ್ ಯಾರೋ ಬೇಕು ಅಂತ ಕೇಳಿದರು. ಸೊ ಆವಾಗ ನಾನು ಅವರಿಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿದಾಗ 100 mlಗೆ 250 ರುಪೀಸ್ ಹೇಳಿದ್ರು. ಈವನ್ ಎಕ್ಸ್ಟ್ರಾ 60 ರುಪೀಸ್ ಡೆಲಿವರಿ ಚಾರ್ಜಸ್ ಕೂಡ ಕೇಳಿದರು ಅವರು. ಸೊ ನಾನು ಆ ಮೆಸೇಜ್ ಏನಾದರೂ ಸಿಕ್ಕಿದ್ರೆ ಲಾಸ್ಟಲ್ಲಿ ಸ್ಕ್ರೀನ್ಶಾಟ್ ಹಾಕ್ತೀನಿ, ನೀವು ನೋಡ್ಬೋದು. ಸೊ ಅಂದರೆ ಆ ಥರ ಒಂದು ಬಿಸ್ನೆಸ್ ಥರನೂ ಮಾಡ್ತಾ ಇದ್ದಾರೆ. ಸೊ ಅದೇ 280 ರುಪೀಸ್ಗೆ ನೀವು ಒಂದು ಮನೆಯಲ್ಲೇ ಈ ರೀತಿ ಒಂದು ಆಯಿಲ್ನ ಪ್ರಿಪೇರ್ ಮಾಡಿಕೊಂಡ್ರೆ ಆರಾಮಾಗಿ 2 ಇಂದ 3 ಮಂತ್ಸ್ವರೆಗೂ ನೀವು ಆರಾಮಾಗಿ ಮನೆಯಲ್ಲೇ ಈ ಒಂದು ಆಯಿಲ್ನ ಪ್ರಿಪೇರ್ ಮಾಡಿ ಹಚ್ಕೋಬೋದು. ಸೊ ಹಾಗಾಗಿ ನಾನಿಲ್ಲಿ ಈ ಥರ ಹೇಳಿದ್ದಷ್ಟೇ.
ಸೊ ಈ ಒಂದು ಆಯಿಲ್ನ ಅಪ್ಲೈ ಮಾಡಿದ್ಮೇಲೆ ಮಿನಿಮಮ್ ಅಂದರೂ ಒಂದು ಹಾಫ್ ಆನ್ ಅವರಿಂದ 1 ಅವರ್ ಆದರೂ ಹಾಗೆ ಬಿಡಬೇಕಾಗುತ್ತೆ. ಇಲ್ಲಾಂದರೆ ಓವರ್ ನೈಟ್ ಅಪ್ಲೈ ಮಾಡ್ಬೋದು. ಸೊ ನೈಟ್ ಏನು ಫೇಸಿಗೆ ಅಪ್ಲೈ ಮಾಡಿಲ್ಲ ಅಂದರೆ ಈ ಒಂದು ಆಯಿಲ್ನ ಅಪ್ಲೈ ಮಾಡಿ ಓವರ್ ನೈಟ್ ಆದಮೇಲೆ ಮಾರ್ನಿಂಗ್ ಎದ್ದಾಗ ಫೇಸ್ ವಾಶ್ ಮಾಡಿದ್ರೆ ಆಯಿತು. ಸೊ ಅಷ್ಟೇ. ಡೇ ಟೈಮಲ್ಲಿ ಮಾಡ್ತೀನಿ ಅಂದರೆ ನಾರ್ಮಲಾಗಿ ಎಲ್ಲೂ ನೀವು ಔಟ್ಸೈಡ್ ಹೋಗಲ್ಲ ಅಂದರೆ ಡೇ ಟೈಮ್ ಕೂಡ ಅಷ್ಟೇ ಇದನ್ನು ಅಪ್ಲೈ ಮಾಡಿ ಅಟ್ಲೀಸ್ಟ್ 1 ಅವರ್ ಆದರೂ ಹಾಗೆ ಬಿಡಬೇಕಾಗುತ್ತೆ. ಅದು ಫುಲ್ಲು ಫೇಸ್ಗೆ ಅಬ್ಸರ್ವ್ ಆಗುತ್ತೆ. ಅದಾದಮೇಲೆ ನೀವು ಒಂದು ಫೇಸ್ ವಾಶ್ ಮಾಡ್ಕೊಬೋದು. ಈ ಥರ ನೀವು ಎವ್ರಿ ಡೇ ಮಾಡಬೇಕಾಗುತ್ತೆ. ಒಂದಿನ ಮಾಡಿ ಮತ್ತು 3 ತಿಂಗಳು ಬಿಟ್ಬಿಟ್ಟು ಮಾಡಿದ್ರೆ ಇದು ರಿಸಲ್ಟ್ ಸಿಗಲ್ಲ. ಸೊ ನಾನು ಈ ಒಂದು ಆಯಿಲ್ನ ಕಂಟಿನ್ಯೂಸ್ ಆಗಿ 1 ವೀಕ್ ಕಂಟಿನ್ಯೂಸ್ ಆಗಿ ಅಪ್ಲೈ ಮಾಡಿದ್ಮೇಲೆ ನನಗೊಂದು ರಿಸಲ್ಟ್ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಸೊ ನನ್ನ ಫೇಸ್ ನೋಡ್ಬೋದು, ಸ್ವಲ್ಪ ಬ್ರೈಟಾಗಿ ಕಾಣಿಸ್ತಿದೆ ಇದೊಂದು ಆಯಿಲಿಂದ ಅಂತಲೇ ಹೇಳ್ಬೋದು. ಸೊ ಕಲರ್ ನೋಡಿ ಎಷ್ಟು ಏನು ಪಿಂಕ್ ಕಲರ್ ಕಾಣಿಸ್ತಿದೆ, ಅದೇ ರೆಡ್ಡಿಶ್ ಕಲರ್ ಕಾಣಿಸ್ತಿದೆ. ನಾನು ಕ್ಯಾರೆಟು ಮತ್ತು ಬೀಟ್ರೋಟ್ ಜಾಸ್ತಿ ಹಾಕಿದ್ದೀನಿ, ಆಯಿಲ್ ಸ್ವಲ್ಪ ಕಡಿಮೆ ಹಾಕಿದ್ದೀನಿ. ಹಾಗಾಗಿ ಸುಮ್ಮನೆ ಚಿನ್ನಮ್ಮ ಬಾ. ಸೊ ಈ ಒಂದು ಆಯಿಲ್ನ ನೀವು ಕೂಡ ಅಪ್ಲೈ ಮಾಡಿ ಪೂರ್ತಿಯಾಗಿ ನೋಡಿದರೆ ನಿಮಗೆ ಈ ಒಂದು ಆಯಿಲ್ನ ಯಾವ ರೀತಿ ಪ್ರಿಪೇರ್ ಮಾಡ್ಕೊಳ್ಳೋದು ಅಂತ ತುಂಬ ಈಸಿಯಾಗಿ ತೋರಿಸ್ಕೊಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ತುಂಬ ಅಂದರೆ ತುಂಬ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಸೊ ಖುಷ್ಬು ಮ್ಯಾಮ್ ಅವರು ತೋರಿಸಿರುವಂಥ ಆಯಿಲು ಸ್ವಲ್ಪ ನಾವು ಡಿಫ್ರೆಂಟಾಗಿ ಮಾಡ್ಕೊಂಡಿದ್ವಿ. ನಮ್ಮನೇಲಿ ಏನು ಇಂಗ್ರೀಡಿಯೆಂಟ್ಸ್ ಇರುತ್ತೋ ಅದರಲ್ಲೇ ನಾನು ಮಾಡಿ ತೋರಿಸಿದ್ದೀನಿ. ಸೊ ಆಲಿವ್ ಆಯಿಲ್ ಇಲ್ಲ, ಮತ್ತು ಅವ್ರು ಇನ್ನೊಂದು ಎಣ್ಣೆ ಹೇಳಿದರು, ಅದು ನನಗೆ ಅಷ್ಟಾಗಿ ನೆನಪಿಲ್ಲ. ಸೊ ಅದೊಂದು ಆಯಿಲ್ ಹಾಕಿಲ್ಲ ನಾನು. ಹಾಗೆ ಬೀಟ್ರೋಟ್ ಅವ್ರು ಹೇಳಿರಲಿಲ್ಲ, ನಾವು ಬೀಟ್ರೋಟ್ ಹಾಕಿದ್ದೀನಿ. ಸೊ ಬೀಟ್ರೋಟು ಅಷ್ಟೇ ಬ್ಲಡ್ ಸರ್ಕ್ಯುಲೇಷನ್ ಮಾಡಲಿಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ, ಬಾಡಿಗೆ ಆಗಲಿ ಫೇಸ್ಗೆ ಆಗಲಿ. ಬೀಟ್ರೋಟ್ ತಿನ್ನೋದ್ರಿಂದನೂ ಅಷ್ಟೇ, ಫೇಸ್ಗೆ ಅಪ್ಲೈ ಮಾಡೋದ್ರಿಂದನೂ ಅಷ್ಟೇ ತುಂಬ ಅಂದರೆ ತುಂಬ ಬ್ರೈಟಾಗಿ ಕಾಣಿಸುತ್ತೆ. ಹಾಗೆ ಬ್ಲಡ್ ಚೆನ್ನಾಗಿ ಇನ್ಕ್ರೀಸ್ ಆದಾಗಿಂದ ಫೇಸು ಸ್ವಲ್ಪ ಬ್ರೈಟಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಈ ಒಂದು ಆಯಿಲ್ನ ನೀವು ಕೂಡ ಮನೇಲಿ ಟ್ರೈ ಮಾಡಿ ಹೇಗಿದೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಈ ಒಂದು ಆಯಿಲ್ನ ಮಾಡಿದ್ದೀನಿ. ಇದು ಆಲ್ಮೋಸ್ಟ್ ಒಂದು 1 ಮಂತಿಗೆ ಆಗೋಷ್ಟು ಮಾಡಿ ಇಟ್ಕೊಂಡಿದ್ದೀನಿ. ಸೊ ನನ್ನ ಸಿಸ್ಟರು ಕೇಳಿದ್ಲು ನನಗೂ ಮಾಡಿಕೊಡು ಅಂತ.
ಅವಳಿಗೂ ಕೊಡಬೇಕು. ಇಬ್ಬರು ಶೇರ್ ಮಾಡ್ಕೋತೀವಿ. ಅದೊಂದು ಕ್ಯಾಪ್ ಹಚ್ಕೊಂಬಂದ್ರೂ ಒನ್ ಮಂತ್ ಆರಾಮಾಗಿ ಯೂಸ್ ಮಾಡ್ಬೋದು. ಒನ್ ಮಂತ್ ಆದಮೇಲೆ ಮತ್ತೆ ನಾನು ವಿಡಿಯೋ ಮಾಡಿ ತೋರಿಸ್ತೀನಿ. ಆವಾಗ ಕೂಡ ನಾನು ಏನಾದರೂ ಬೇರೆ ಐಟಮ್ಸ್ ಏನಾದರೂ ಹಾಕಿದ್ರೆ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಹೊಸಬ್ರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡೋದನ್ನ ಮರಿಬೇಡಿ. Thank you for watching. Love you all. Take care. Bye. Best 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 style.